ಕರ್ನಾಟಕದಲ್ಲಿ ಬಿಜೆಪಿ ಹಾಗೆ ಜೆಡಿಎಸ್ ನಡುವಿನ ಸೀಟು ಹಂಚಿಕೆ ಗೊಂದಲಕ್ಕೆ ಕಡೆಗೂ ತೆರೆ ಬಿದ್ದಿದೆ. ಬಿಜೆಪಿ ಇದೀಗ ಕರ್ನಾಟಕದಲ್ಲಿ ಒಟ್ಟು ಮೂರು ಲೋಕಸಭಾ ಕ್ಷೇತ್ರಗಳನ್ನ ಜೆಡಿಎಸ್ಗೆ ಕೊಡೋದಕ್ಕೆ ಒಪ್ಪಿಕೊಂಡಿದೆ. ಅಂದ್ರೆ ಹಾಸನ, ಮಂಡ್ಯ ಹಾಗೆ ಕೋಲಾರ ಲೋಕಸಭಾ ಕ್ಷೇತ್ರಗಳನ್ನ ಜೆಡಿಎಸ್ಗೆ ಕಡೆಗೂ ನೀಡಿದೆ ಬಿಜೆಪಿ. ಕರ್ನಾಟಕದ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬರೀ ಎರಡು ಕ್ಷೇತ್ರಗಳನ್ನ ನಿಮ್ಗೆ ಬಿಟ್ಕೊಡ್ತೀವಿ ಎನ್ನುವಂತಹ ಮಾತನ್ನು ಆಡಿದಂತಹ ಬಿಜೆಪಿಯ ವರಿಷ್ಠರ ಮಾತಿಗೆ ಜೆಡಿಎಸ್ ಕಾರ್ಯಕರ್ತರು ಹಾಗೆ ಮುಖಂಡರು, ಇನ್ನು ಕುಮಾರಸ್ವಾಮಿಯವರು ಕೂಡ ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಕೋಲಾರ ಲೋಕಸಭಾ ಕ್ಷೇತ್ರದ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೂರು ಕ್ಷೇತ್ರಗಳೇನಿದಾವೆ, ಶಿಡ್ಲಘಟ್ಟ, ಶ್ರೀನಿವಾಸಪುರ ಹಾಗೆ ಮುಳಬಾಗಿಲು, ಈ ಕ್ಷೇತ್ರಗಳಲ್ಲಿ ವಿಧಾನಸಭೆ ಏನಿದೆ ಅದು ಜೆಡಿಎಸ್ ನ ಪಾಲಾಗಿದೆ. ಅಲ್ಲಿ ಮೂರು ಜನ ಜೆಡಿಎಸ್ ಶಾಸಕರಿದ್ದಾರೆ. ಹೀಗಾಗಿ ನಮ್ಗೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕೋಲಾರವನ್ನ ಬಿಟ್ಕೊಟ್ರೆ ಆ ಲೋಕಸಭಾ ಕ್ಷೇತ್ರ ಏನಿದೆ ಅದನ್ನ ಗೆಲ್ಲೋದಕ್ಕೆ ನಮ್ಗೆ ಈಸಿ ಆಗುತ್ತೆ ಎನ್ನುವಂತಹ ವಾದವನ್ನು ಕೂಡ ಕುಮಾರಸ್ವಾಮಿಯವರು ಮಾಡಿದ್ರು. ಸೊ ಫೈನಲಿ ಇದೀಗ ಬಿಜೆಪಿ ಕುಮಾರಸ್ವಾಮಿ ಅವರಿಗೆ ಅಂದ್ರೆ ಜೆಡಿಎಸ್ ಪಕ್ಷಕ್ಕೆ ಇದೀಗ ಆ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದೆ.
ಸೊ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಕೋಲಾರವನ್ನ ಬಿಜೆಪಿ ಗೆದ್ದಿತ್ತು ಕೆ ಎಚ್ ಮುನಿಯಪ್ಪ ಅವರನ್ನ ಸೋಲಿಸಿ. ಬಟ್ ಅದಕ್ಕಿಂತಲೂ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ ಲತಾ, ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ J D S Janata Dal secular ದೇವೇಗೌಡರು ಮತ್ತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ರಚನೆ ಆದ ಬಳಿಕ, ಅದಾದ ಬಳಿಕ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಕಡಿಮೆ ಲೋಕಸಭಾ ಕ್ಷೇತ್ರಗಳಲ್ಲಿ ಕಂಟೆಸ್ಟ್ ಮಾಡ್ತಿರೋದು ಈಗ. ಇದುವರೆಗೆ ಇಷ್ಟು ಕಡಿಮೆ ಕ್ಷೇತ್ರಗಳಲ್ಲಿ ಪ್ರಾದೇಶಿಕ ಪಕ್ಷವಾಗಿರುವಂತಹ ಜೆ ಡಿ ಎಸ್ ಯಾವತ್ತೂ ಕೂಡ ಕಂಟೆಸ್ಟ್ ಮಾಡಿರಲಿಲ್ಲ. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡಿದ್ದಾಗ್ಯೂ ಕೂಡ ವಿಜಯಪುರ ಮತ್ತು ಉತ್ತರ ಕನ್ನಡದ ಜೊತೆಗೆ ಹಳೆ ಮೈಸೂರು ಭಾಗದ ಐದು ಲೋಕಸಭಾ ಕ್ಷೇತ್ರಗಳನ್ನ ಜೆ ಡಿ ಎಸ್ಗೆ ಕಾಂಗ್ರೆಸ್ ಬಿಟ್ಟುಕೊಟ್ಟಿತ್ತು. ಈ ಬಾರಿ ಬಿಜೆಪಿಯ ಜೊತೆಗೆ ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡಿದೆ. ಕಷ್ಟಪಟ್ಟು ಅಂಗಲಾಚಿ ಬೇಡಿಕೊಂಡು ದಯನೀಯ ಸ್ಥಿತಿಯಲ್ಲಿ ಗೋಗೆರೆದು ಮಕ್ಕಳು ಇಲ್ಲ ನನಗಿದೇ ಬೇಕು ಅಂತೇಳಿ ಹಠ ಹಿಡಿದು ಕೂತು ಪೆಪ್ಪರ್ ಮಿಠಾಯಿ ತೆಗೆದುಕೊಳ್ಳುವ ಲೆವೆಲಿಗೆ ಕುಮಾರಸ್ವಾಮಿ ಅವರ ಪಕ್ಷದ ಪರಿಸ್ಥಿತಿ ಬಂದಿದೆ. ಹಠಕ್ಕೆ ಬಿದ್ದು ಇಲ್ಲ ಅದು ಬೇಕು ನನಗೆ ಅಂತ ವಕಾಲತ್ತನ್ನ ವಹಿಸಿ ಗಟ್ಟಿತನವನ್ನ ಪ್ರದರ್ಶನ ಮಾಡಿ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಜೆ ಡಿ ಎಸ್ ಇಲ್ಲದೆ ಇರೋದು. ಕನ್ಫೈನ್ ಟು ತ್ರೀ ಸೀಟ್ಸ್ ಹಳೆ ಮೈಸೂರು ಭಾಗದಲ್ಲಿ ಮೂರು ಲೋಕಸಭಾ ಕ್ಷೇತ್ರಗಳಿವೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬಳಿಕ ಅತ್ಯಂತ ಲೀಸ್ಟ್ ನಂಬರ್ ಆಫ್ ಸೀಟ್ಸು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಕಂಟೆಸ್ಟ್ ಮಾಡ್ತಾ ಇರುವಂಥದ್ದು. ಕೋಲಾರ ಒಂದು ಸಿಕ್ಕಿದೆ ಕುಮಾರಸ್ವಾಮಿ ಅವರಿಗೆ. ಬಹುಶಃ ಈಗ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಎರಡು ದಿನಗಳ ಹಿಂದೆ ನಡೆದಂತಹ ಮೀಟಿಂಗ್ನಲ್ಲಿ ಅವರ ಆಕ್ರೋಶ ಸಿಟ್ಟಿದ್ದಿದ್ದು ಕೋಲಾರದಲ್ಲಿ ನಮಗೆ ನಮಗೆ ಮೂರು ಕ್ಷೇತ್ರಗಳಿದೆ, ನಮಗೆ ಕೊಡಬೇಕು ಅಂತೇಳಿ. ಹಂಗೆ ನೋಡಕ್ಕೋದ್ರೆ ಬೆಂಗಳೂರು ಗ್ರಾಮಾಂತರವನ್ನು ಉಳಿಸ್ಕೋಬೇಕಿತ್ತು, ಮೈಸೂರನ್ನು ಉಳಿಸ್ಕೋಬೇಕಿತ್ತು ಜೆ ಡಿ ಎಸ್, ತುಮಕೂರನ್ನು ಉಳಿಸ್ಕೋಬೇಕಿತ್ತು, which is again one of the prominent constituency J D ಎಸ್ನ ಪಾಲಿಗೆ. ಆ ಕ್ಷೇತ್ರಗಳನ್ನೆಲ್ಲ ಉಳಿಸ್ಕೋಬೇಕಿತ್ತು. ಬಟ್ ಕೋಲಾರ ಕೊಟ್ಟಿದ್ದಾರೆ. ಸೊ ಮೂರಕ್ಕೆ ಸಮಾಧಾನ ಪಟ್ಕೊಂಡಿದ್ದಾರೆ ಕುಮಾರಸ್ವಾಮಿ.